ಬೇಜಾರಾಗೇನ?
ಇಲ್ಲ.
ಮತ್ತೆ ಈ ಕಡೆ ಹೊಳ್ಳ.
ಒಲ್ಲೆ, ನಾ ಹೊಳ್ಳಲ್ಲ.
ಅಲ್ಲ, ಏನಾಯ್ತು ಹೇಳಿ ಎಂಥದ್ದು?
ಏನಾಗೈತೆ? ನಿನ್ನೆ ನಾ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಲ್ಲ, ಬಾ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ, ಫಸ್ಟ್ ನೈಟ್ ಮಾಡ್ಕೊಳ್ಳೋಣ ಅಂತ.
ನನಗೆ ಯಾಕೆ ಅಂಜಿಕೆ ಬರತ್ತಿತ್ತು, ಎಲ್ಲ ಕೈ ಕಾಲೆಲ್ಲ ಬ್ಯಾನ್ ಆಯ್ತು, ಒಮ್ಮಲ್ಗೆ ಒಮ್ಮಲ್ಗೆ ಗಾಬರಿ ಆಯ್ತು ನನಗೆ ಮನುಷ್ಯ.
ನೀ ಹಿಂಗ ಗಾಬರಿ ಆದ್ರ ಮುಂದಿನ ಜೋಡಿ ನಾ ಜೀವನ ಹೆಂಗ್ ಮಾಡ್ಲಿ? ನಂಗೆ ಬ್ಯಾಡ್ ನೀನು.
ಏ ಹಂಗೆ ಅನ್ಬೇಡಪ್ಪ, ನಾನು ನಿನ್ನ ಲವ್ ಮಾಡಿ ಮದುವೆ ಆಗ್ಬೇಕಾರೆ ಆಗಿನ.
ಮತ್ತೆ ಲವ್ ಮಾಡಿ ಮದುವೆಯಾಗಿ ಫಸ್ಟ್ ನೈಟ್ ಮಾಡ್ಕೊಳಕ್ ಆಗಲಿಲ್ಲ ಏನ್ ನಿನಗ?
ಅದು ಯಾಕೋ ಫಸ್ಟ್ ಟೈಮ್ ಅಲ್ಲ, ಒಂಥರ ಯಾಕೋ ಎದ್ರಿ ಡಬ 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 ಮಾಡ್ತ.
ಎಲ್ಲರಿಗೇನು ಭಾಳ ಅನುಭವ ಇರ್ತೈತಿ ನೋಡು.
ಏ ನನಗೆ ಗೊತ್ತಿಲ್ಲಪ್ಪ ಎಲ್ಲಾರು ಹೆಂಗಿರ್ತಾ ಇರ್ತಾಳ, ನಾ ಏನು ಮಾಡಲಿ ಹೇಳು? ನಾನು ರಗಡ ಟ್ರೈ ಮಾಡತ್ತಿದ್ದೆ, ಅದು ಅಂಜಿಕೆ ಬರತ್ತಿತ್ತು ಭಾಳ.
ಬೇಕಾಗಿಲ್ಲ ನಂಗೆ ನೀನು. ನಂಗೆ ನಿನ್ನೆ ಫಸ್ಟ್ ನೈಟ್ ಮಾಡಿಲ್ಲ ಅಂದ್ರೆ ನೀ ದಿನಾಲೂ ಮಾಡಂಗಿಲ್ಲ. ಅದ್ರ ಸಲುವಾಗಿ ನೀ ಬ್ಯಾಡ್ ನನಗೆ.
ಏ ದಿನ ದಿನ ಮಾಡ್ತೀನ, ಇನ್ಮೇಲೆ ದಿನ ಒಂದು ದಿನ ಬಿಡಲ್ಲ, ಮಾಡ್ತೀನತ್ತ. ನೀ ತಲೆ ಕೆಡ್ಸೋಬೇಡ, ನೀ ಗಾಬರಿ ಹಾಕೋಬೇಡ.
ಒಲ್ಲೆ ನಾನು ನಿನ್ನ ಜೋಡಿ ಒಲ್ಲೆ.
ಏ ಮಾಡಬೇಡ, ನನಗೆ ಭಾಳ ಬೇಜಾರಾಗತ್ತೆ ನೋಡು.
ಬೇಜಾರಾಗೋದಿತ್ತಪ್ಪ ಅಂದ್ರೆ ನಿನ್ನೆನೆ ಇದು ಮಾಡ್ಬೇಕಿಲ್ಲ ನೀ ನನಗೆ.
ನಿಮ್ಮ ಅವ್ವ ಹೇಳಿದೇನ?
ಮತ್ತೆ ಹೇಳಿ ನಮ್ಮ ಅವ್ಗ.
ಆಕೆ ಬಂದು ಭಯ ಆತಾಳ ನನಗೆ, ಅಲ್ಲಿ ವಾರಸ್ ತುಂಬತ್ತಕ್ಕೆ ಮಕ್ಕಳು ಬೇಕತ್ತಕ್ಕೆ.
ಮತ್ ನೀ ನಿನ್ನೆನೆ ಹಂಜಿ ಮತ್ತೆ ಇನ್ನೇನು ಮಕ್ಳು ಮಾಡ್ತೀನಿ, ನಿನ್ನ ಕೈಯಾಗ ಏನಾಗುತ್ತ?
ಏ ಹಂಗೆಲ್ಲ ಹಂಗೆಲ್ಲ ಮಾತಾಡ ಹೆಂಗಪ್ಪ, ನನಗೂ ಬೇಜಾರಾಗಲ್ಲನು?
ಯಾಕೆ ಬೇಜಾರಾಗುತ್ತ? ಮತ್ ನೀನೆಲ್ಲ ಕರೆಕ್ಟ್ ಇತ್ತಪ್ಪ ಅಂದ್ರೆ ಅಷ್ಟೊತ್ತಿಗೆ ಪಾಪು ಆತಿತ್ತು ಗೊತ್ತೇನ?
ಹಾಂ, ನೀನು ನನಗೆ ಅಂಜಿಕೆ ಬತ್ತಪ್ಪ.
ಹಂಗಾದ್ರೆ ಪಾಪು ಆಗಲ್ಲ ಹೇಳು ಕುಂಡ್ರಿಲ್ಲೇ.
ಏ ಹಂಗನಾಕ ಹೋಗ್ಬೇಡ, ನೀ ಹೇಳ್ತನ ಮತ್ತು ಸುಮ್ಮನೆ ನನಗೆ ಭಾಳ ಬೇಜಾರಾಗತ್ತ ನನಗೆ.
ಯಾಕ ಅಳ್ಬೇಡ ಗೊಪ್ಪು, ಎದಕ್ಕಳಾತಿ?
ಅದು ಫಸ್ಟ್ ನೈಟ್ ಗಿಸ್ಟ್ ನೈಟ್ ಏನೋ ಅನ್ನತಿ,
ಮತ್ತೆ ನೀ ಫಸ್ಟ್ ನೈಟ್ ಮಾಡ್ಕೊಂಡಿಲ್ಲ,
ಅದು ಹೇಳತ್ತಿಲ್ಲ, ನನಗೆ ಅಂಜಿಕೆ ಬರತ್ತಿತ್ತು ಅಂತ ಹೇಳತ್ತಿಲ್ಲ.
ಅಂಜಿಕ್ ಬಂದ್ರೆ ಹೆಂಗ್? ಮತ್ ಮುಂದ್ ಮಕ್ಳದ್ ಆಗುದ್ ಬ್ಯಾಡೇನು?
ಆಯ್ತು, ಇನ್ಮೇಲೆ ಮಾಡ್ತೀನಿ ತೋ ದಿನ, ಇನ್ಮೇಲೆ ದಿನ ಮಾಡಮತ್ತ.
ಯಾವಾಗ ಮಾಡ್ತಿ? ನಡಿ ಹೋಗುನೀಗ. ಅಳ್ಬೇಡ ಗಪ್ಪು, ಅಳ್ಬೇಡ. ಎದಕ್ ಅಳ್ತಿ?
ಏ ಯಾಕೆ ಅಳ್ತೀಯಪ್ಪ, ಯಾಕೆ? ಏನಾಯ್ತು ಇವಾಗ? ಏನಾಯ್ತು? ಏಯ್ ಬಾಯಿಲ್ಲ.
ಇವ ಯಾಕ?
ಅಯ್ಯ ಹೇಳ, ಏನಾರ ಅಂದೇನ?
ಯವ್ವ ನಿನ್ನೆ ಅದೇ ಫಸ್ಟ್ ನೈಟ್ ಸಲ್ಯಾಗ ಜಗಳ ಆಲಿಲ್ಲ, ಅದಕ್ ಬೈದಿನವ, ಅದಕ್ಕೆ ಅಳಾತನ.
ಹಾಂ, ಹಿಂಗ ಇಟ್ಟಕ್ಕೆ ಹೇಳ್ರು ನಿಮ್ಮ ದೋಸ್ತಿಗೆ.
ಇವ ಏನ ಇವ ಎರಿ ಹೊಲ್ದಾಗ ನರಿ ಕೂಗದಂಗ ಮಾಡ್ತಾನದ.
ಯಾರಿಗೂ ಗೊತ್ತಪ್ಪ?
ಗಪ್ಪ ಅಳ್ಬೇಡ.
ಇಂಥ ಬರೀ ಏನು
ರಂಬಸ ನೀನು?
ಏನ್ ರಮಿಸ್ತಿ, ಹೋಗವ್ವ ಆ
ಅಂಜ್ಕೊಂಡ್ಬಿಟ್ಟಾರ ಏನಿವ?
ಹಾಂ, ರಂಬಸ ತಂದು ಇಲ್ಲಿಕ ಒಂದೆರಡು ನಿಂಬಿಕಾಯಿ ಗಿಂಬಿಕಾಯಿ ತಂದು ಕೇರಿ ಇಳಿಸುಗಿ ನೆದರಾಗೈತೆ.
ಕಡೆ.
ಇದೇ ನನ್ನ ಆಟಗಳು ಉಡಾಳನ ಆಟಗಳು ಕುಡಿಕೇರಿ ನೆದರ್ ಮಾಡಿ ನೆದರ್ ಬಿಟ್ಬಿಟ್ಟಾರ ಇವು.
ನೋಡು, ಏನಂತಾಳ?
ಹಾಂ ಮತ್ತೆ ಹಾಂ ನಿಮ್ಮ ಇಲ್ಗಪ್ಪ ಇಲ್ಗಪ್ಪ
ಸುಮರ್ಲ ಏನಂತ?
ಅಳ್ಬೇಡ ಗಪ್ಪ ಗಪ್ಪ ಅಳ್ಬೇಡ.
ರಂಬಸ ನೀ ನಾನು ರಂಬಸ.
ರಮ್ಶಿನಿ ಗಪ್ಪ, ಅಳ್ಬೇಡ ಅಳ್ಬೇಡ ಗಪ್ಪ ಅಳ್ಬೇಡ.
ಆಯ್ತು ಹೇಳ, ಹೋಗು ನಡಿ. ಈಗ ಫಸ್ಟ್ ನೈಟ್ ಮಾಡ್ಕೋತೀವವ್ವ ಈ ಸದ್ದ.
ಮಾಡ್ಕೋತೀರಾ? ಹಾಂ ಹೋರಿ.
ಅಂಜ್ಕೊಂಡಾನ.
ಏಯ್ ಏನು ಬೆನ್ನು ಹತ್ತಿರೋ ನಿಮ್ಮ ದರಿದ್ರ, ಹೋಗಿ ಬಿಡ್ರಿ ನಿಮ್ಮ ಮನೆಗಳಿಗೆ. ನಿಮ್ಮ ಮನೆಗಳಿಲ್ಲ ಏನು ಹತ್ತಿ ನಿನ್ನೆ ಸುಟ್ಟ ಹತ್ತಿ ಬೆಂಗಡಿಗೆ ಹಚ್ಚಿ ಬಿಟ್ರಿ, ಅದು ಅಂಜಾಕತೈತಿ.
ಏ ಏನು ಏನು ಮಾತಾಡ್ತಾಳೆ ಯಾರು?
ಏನು ಮಾತಾಡ್ತಾ ಅಂತೇನು ಇಬ್ಬರಿಗೆ ಹೊಡ್ತಾ ಹೊಡೆದು ಕಳಿಸ್ತೀನಿ ನೋಡಿ ನಾನು. ನಡಿ ನಡಿ.
ನಾವು ರಂಬಿಸ್ಕೇಸಿಂದ ಇದನ್ನ ಮಾಡ್ಬೇಕಂತ
ಏನು ರಂಬಿಸಿದ್ರಿ? ಏನು ರಂಬಿಸಿದ್ರೆ
ನಿನ್ನ ಗೆಳೆಯ ಎಷ್ಟು ಎಷ್ಟು ಇದು ಅದ ನೋಡ,
ಏನದನ?
ಧೈರ್ಯ ತುಂಬಕಲ್ಲ,
ಬರೀ ಅಂಜಬುರ್ಕಿನೇ
ಆ
ಅದ್ರಾಕತ್ತಿದ್ದಲ್ಲ ಧೈರ್ಯ ತುಂಬಕಲ್ಲ ನಾವು ಒಟ್ಟ.
ಯಾವಾಗ ಯಾವಾಗ?
ಹಿಂದೆ ನಿಂತು ಕೇಸಿಂದ.
ನಿನ್ನೆ ತುಂಬಿವ ನಾವು, ಏನು ತಲೆ ಹಾಕೋಲಿಲ್ಲ.
ಹಾಂ ಮತ್ತು ಹಂಗೆ ನಿನ್ನ ತುಂಬಿದ್ರು ತಲೆಗೆ ಹಾಕೋದ್ರೆ ಈಗ ಒಳಕತ್ತಿದ್ನಲ್ಲ ಉಯ್ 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 ನಾಯ್ಕುನಿ ಹಂಗೆ
ಸುಮ್ಮಿರ್ರಿ ನೀವು, ಸುಮ್ಮಿರ್ರಿ. ನಿನ್ನ ಮಗಳು ಇದ್ರಿಗೆ ಅಸಹ್ಯ ಮಾಡಬೇಡ ನಮ್ಮನ್ನ.
ಹ್ಞೂ,
ಬಾಯಾಗ ಚಪ್ಪಲಿಟ್ಟು ಹೊಡಿತೀನಿ ಇಬ್ಬರಿಗೆ, ಹಂಗೆ ಅಲ್ಲ.
ಹಿಂಗೆ ಗಟ್ಟ ಹೊಡಿ.
ಯಾರಿಗೆ? ನಡಿ ನಡಿ ಈಗ ನಡಿ ನಡಿ ಮುಂದಾಗ
ಹಾಂ,
ನೋಡು ನೀನು ಹೆಂಗ ಏನು
ನಡಿ ಹೋರಿ. ನನ್ನ ಹಾಟೆಗಳೇ ಹೋರಿ. ಹಳೆದಾರ ಧೈರ್ಯ ತಗೋಬೇಕು, ಹಿಂಗೆ ಸೊಂಡಿ ಮಾಡಬಾರ್ದು. ಧೈರ್ಯ ತಗೊಂಡ್ ಕೇರಿ ಎಕ್ದಮ್ ಇದು ಆಗ್ಬೇಕು. ಏನಿದು?
ಆಯ್ತು ಅಳ ಅತ್ತೆ, ಆಯ್ತು.
ಏನು ಆಯ್ತು ಆಯ್ತು ಅತ್ತಿ ಆಯ್ತು ಅತ್ತಿ ಅಂತಿ ಬರೇ ಇದನ್ನೇ. ಹಾಂ
ಆಯ್ತು ಅಳ, ಧೈರ್ಯ ತೊಗೋತೀನಿ ಒಂದ್ಸಲ.
ಧೈರ್ಯ ತಗೋತ್ಯಾ?
ಈ ಸಲ ಪಕ್ಕ ಮಾಡ್ತೀನಂತ.
ಹಾಂ ಹಾಂ ಹೋರಿ ಅಂದ್ರೆ ನಡ್ರಿ, ಹೋರಿ ಮನೆಗೆ ಹೋರಿ.
ಬರ್ರಿ. ಹಾಂ ಹಾಂ ತಿಳಿತು ನಿಮ್ಮವ್ವ ಹೇಳಿದ್ದೆಲ್ಲ.
ಅವ ಹೇಳಿದ್ ತಿಳಿತಿಲ್ರಿ? ಗಾಬ್ರಿ ಆಗಕ್ ಹೋಗ್ಬೇಡ್ರಿ ನೀವು.
ನಡಿ.
ಆಯ್ತು ಅಲ್ರಿ, ನಾ ಎಲ್ಲ ಮಾಡ್ತೀನಂತ.
ಹ್ಞೂ ನಡಿ.
ನೀ ಹಂಜಕ್ ಹೋಗ್ಬೇಡ್ರಿ, ಗಾಬ್ರಿ ಆಗ್ಬೇಡ್ರಿ.
ಹಾಂ ಆಯ್ತು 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 ಆಯ್ತು.
ಯಾಕೆ ಹೇಳ್ರಿ?
ಹೇಳ್ರಿ ಅತ್ತಿ, ಒಳ್ಳೆ ಮಾತಾಡ್ತಾಳ್ರಿ.
ಮನಿ ಇಲ್ಲ ನೀ ಮಾಡಿ ಅದಕ್ಕೆ ಹೇಳ್ತಾಳೆ ಆಕಿ.
ಒಂದ್ಸಲ ಒಂದ್ಸಲ ಹೇಳಿದ್ರೆ ಆಯ್ತು, ಮುಗಿತಿಲ್ರಿ.
ಕೇಳು, ಆಕೆ ಅಂದದ್ದು ಸುಮ್ಮ ಕೇಳೋದು ಕಲಿ.
ಏನು ಒಳ್ಳೆ. ಆಯ್ತು ಆಯ್ತು.
ಹಾಂ ದೊಡ್ಡ ಶಾಣೆ ಆಗಬೇಡ.
ಬಾ ಬಾ.
ಏನು ನೀನು ಆ ಕಲ್ಲ ಮುದುಕಿ ಏನು ನಾವು ನಮ್ಮ ಮ್ಯಾಗ ಇದನ್ನ ಮಾಡಿ ಹೇಳಿಬಿಟ್ಟಾಳಲ್ಲ.
ಮತ್ತೇನು ಹೇಳೋದ? ಆಕೆ ನಮಗೆ ಬೈದ್ ಕಶ ಅಂತಂದ್ರ ನಾವೇನು ಮಾಡೋದು ಈಗ?
ಹ್ಞೂ
ಊರು ತುಂಬ್ರ ಡಂಗ್ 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 ಅಂತ ಡಂಗ್ರ ಹೊಡೆದ್ಬಿಡು ನಾವು.
ಅಂದ್ರೆ ಆಯ್ತು, ನೀನು ಒಂದು ಇಬ್ಬರು ಮೂರು ಮಂದಿಗೆ ಹೇಳ್ತೇನೆ.
ಏ ಊರು ತುಂಬ ಹೇಳ್ಬಿಡೋದ, ಸಾರಿಸ್ಬಿಡೋದ ಅವನು ಅವನ.
ಹೌದಾ? ಎಲ್ಲ ಸುದ್ದಿನೇ ಮಾಡಿಬಿಡು ನಾವು. ಹಾಂ,
ಹಾಂ, ನಿಮ್ಮ ದೋಸ್ತರಿಗೆ ನೀ ಹೇಳೋಗ, ನಮ್ಮ ದೋಸ್ತರಿಗೆ ನಾ ಹೇಳ್ತೀನಿ.
ಅಟೇ ಮಾಡು. ನಾನು ನಾಲ್ಕರ ಈಗ ಎಷ್ಟೋ ಮಂದಿ ಹೇಳಿನಿ, ಇನ್ನೊಂದು ನಾಲ್ಕು ಮಂದಿ ಉಳ್ದಾರ, ಅವ್ರಿಗೊಂದಿಟ್ಟು ಸುದ್ದಿ ಮಾಡಿಬಿಡ್ತೀನಿ.
ಹಾಂ ಹಾಂ ಹಾಂ, ಆಯ್ತು, ಅವ್ರಿಗೆ ಹೇಳೋಗ.
ಹಾಂ, ಹೋಗೋಣ ಅಂದ್ರೆ ಹ್ಞೂ ಬಾ.
ಹ್ಞೂ, ಹೇಳೋ ಹೇಳೋ. ಹಾಂ, ನೀ ಈ ಕಡೆ ಹೋಗ, ನಾ ಈ ಕಡೆ ಹೋಗ್ತೀನಿ.
ಹ್ಞೂ.
ಹಾಂ.
ಹ್ಞೂ ಏನಪ್ಪ ಹಳೆದಾರ ಆರಾಮದಿಲ್ಲ?
ಹಾಂ ಆರಾಮದೇನಿ.
ಹಾಂ ಈಗೇನೋ ಇದು ಅಂಜಿಕೆ ಪಂಜಿಕೆ ಬರೋದಿಲ್ಲ ಇಲ್ಲ?
ಈಗೇನು ಬರಲ್ಲ, ರಾತ್ರಿ ಮಕ್ಕೊಳಗೆ ಅಟ್ಟೆ ಫಸ್ಟ್ ಏಡ್ ಮಾಡಾಗ ಅಟ್ಟೆ ಅಂಜಿಗೆ ಬರ್ತದೆ ಸ್ವಲ್ಪ.
ಹಾಂ ಹೆಂಗ ಯಾವೇ ನನ್ನ ಆಟಗಳು ದೋಸ್ತರು ನಿನಗೆ ನಗರಿ ಬಿಟ್ಟಾರ.
ಹ್ಞೂ ಹೌದಲ್ಲ.
ಹಾಂ ಅವ್ರನ್ನ ಜ್ಯೋತಿ ಕಟ್ಟಬಾರ್ದು ನೀನು ಭಾಳ.
ಯವ್ವ ಮೆಣಸಿನ್ಕಾಯಿ ಇಳಿಸ್ತಗಿ ಸಾಲಾಗ.
ಮೆಣ್ಸಿನ್ಕಾಯಿ ಸಿಗಿಲ್ಲ ಯಾವ?
ಹಾ, ನಿಂಬಿಕಾಯಿ ಮೆಣಸಿನ್ಕಾಯಿ ಎಲ್ಲ ಯಾವ್ಯಾವ ಅದ ನೋಡಿ ಎಲ್ಲ ಇಳಿಸೋಗಿ.
ಏ ನಿಂಬಿಕಾಯಿ ಬೇಡನ? ಎಡ್ಡು ಇಳಿಸಿಗ್ಬೇಕಾ?
ಹಾ
ಯಾಕಲ್ಲಕ್ಕ ಚೇಂಜ್ ಮಾಡಿ ಮಾಡ್ತೀನಿ, ಈಗ ಮಾಡಂಬೇಡ. ಹಾಂ ಹಾಂ, ಈಗ ಮಾಡಮ್ ಬೇಡ.
ಹ್ಞೂ.
ಈಗ ಆ ಕಡೆ ಈ ಕಡೆ ಅದಾರ ನನ್ನ ಹಾಟೆಗಳು, ಅವ್ರ ಎದುರಿಗೆ ಮಾಡೋದಿಲ್ಲ ನಾನು.
ಹಾಂ.
ಈಗ ಊಟಕ್ಕೆ ಏನು ಮಾಡಲಿ ಹೇಳು.
ಈ ಊಟಕ್ಕೆ ನಾನು ಊಟ ಬೇಡಪ್ಪ.
ಇವ ನಿನಗೇನು ಬೇಕಾ?
ಮಾಮ ಹೇಳಲ್ಲ.
ಹ್ಞೂ, ಏನು ಬೇಡ ನನಗೆ, ಏನೂ ಇಲ್ಲ, ಊಟದೇನಿಲ್ಲ.
ಹಾಂ, ಇಲ್ಲ.
ನನಗೆ ಫಸ್ಟ್ ನೈಟ್ ಅಣ್ಣ ಅಂಜಿಗೆ ಬರ್ತದೆ ಯಾಕೆ?
ಯಾಕೆ ಅದೇ ಚನ್ನಿ ಬಡಿ ಏನು ಎಲ್ಲ ನಿಂಬಿಕೆ ಪಂಬಿ ಮತ್ತು
ಈಕಿ ಜಗ್ಗಾಡ್ತಾಳ ನನಗೆ ಒಳಗೆ.
ನೋಡು.
ಜಗಡಾಕಿನಕ್ಕೆ ಮಾಡ್ಕೊಂಡು ಬಂದಿರ್ತಾ ಇಟ್ಟು ರೊಕ್ಕ ಹಾಕಿನ.
ಏನು ಹಂಗ?
ಹಾಂ, ಮತ್ತೆ ಈಗ ಇವತ್ತೇನಾರು ಮಾಡಿ ಹಾಕಿ ಹೊಡೆದು ಬಿಡು, ಏನು ಆಗೋದಾಗಲಿ ನಾ ಹಿಂದಿರ್ತೇನೆ.
ಏನು ನೀನು ಏನಾಯ್ತೋಪ ನೀನು ಬುದ್ಧಿ?
ಹಾಂ, ಈಗ ದೋಸ್ತ್ ತಂದು ಕೊಡ್ತೀನಿ, ಕುಡಿತೀಯ?
ಜ್ಯೂಸ್ ಬೇಡ.
ಮತ್ತೇನು ಏನೂ ಅಲ್ಲೇನು ಅಂದ್ರೆ ನೀನು ಸಗತಿ ಕಳ್ಕೊತಿ, ನೀನು ಕಮ್ಮಗೆ ತಿಂದು ಪೈಲ್ವಾನ್ ಆಗತ್ತೆ ಹೇಳ್ತೀನಿ. ಏನಂದು? ಇಬ್ಬರು ಬಂದ್ರೆ ನಾಲ್ಕು ಮಂದಿ ಬಂದ್ರೆ ಅಟ್ಟಪ್ಪ ಆಗ್ಬಾರ್ದು. ನಿನ್ನ ಅವ್ರು ನಿನ್ನ ಹಿಂದೆ ಬೌಡಿಗರು ಅದಾರಲ್ಲ, ಅವ್ರು ನಿನ್ನ ಎತ್ತಿ ಒಗಿತಾರೆ.
ಯಾರದಾರ ಹುಡುಗಗಳು?
ಅದಾರಲ್ಲ ಕರಿಯಪ್ಪ, ಆ ಡುಮ್ ಅದಾನಲ್ಲ, ಮತ್ತು ನೀನೇ ಖರ್ಚು ಮಾಡ್ತೀಯಲ್ಲ, ಅವ್ರು ಏನೂ ತಿನ್ನೋದಿಲ್ಲ ಅಂದ್ರು, ಅವಂದು ಏನೂ ತಿನ್ನೋದಿಲ್ಲ ಅಂದ್ರೆ ಅವರು.
ಏ ಅಡಿಸಿ ಮಕ್ಕಳನ್ನ ಹೇಳ್ತಿ ಬಿಡು, ಲಪ್ಪು ಅಡಿಸಿ ಮಕ್ಕಳದವ್ರು. ನಾನೇ ಖರ್ಚು ಮಾಡ್ತೀನಿ ಎಲ್ಲ ಅವ್ರಿಗೆ. ಈ ನಂದ ತಿಂದು ನನಗೆ ಹಾಂ ಒದಿಬೇಕು ಅವ್ರು, ನಾ ಬರ್ಲಿ ಅಂದ್ರೆ ಮಾಡ್ತೀನಿ ಅವ್ರನ್ನ.
ಹಾಂ, ಒದಿ ನೀನೇ ಅಲ್ಲಿ ಸತ್ ನಾಯಿ ಒದ್ದಂಗೆ. ಏನಂದು? ಈಗ ಶಾಣೆಯಾಗಿ ಮಾಡ್ಕೊಂಡು ತಿನ್ನೋ ಕಲಿತಿಲ್ಲ. ಹಾಂ, ಏ ನೀನು ಏನೂ ಅನ್ನಕ್ಕೆ ಹೋಗ್ಬೇಡವ,
ಆಯ್ತು, ಮಾಡ್ಕೋತ ನಿಂತೀನಂತ.
ಹಾಂ.
ಚಂದ ಇರ್ರಿ. ಏನಂದು? ಹೆಸ್ರು ತರ್ಬೇಕು ನಂದು.
ಹ್ಞೂ.
ಏನಂದು? ಏಯ್ ನೀನು ಲವ್ ಮ್ಯಾರೇಜ್ ಮಾಡಿಕ್ಯಾರ ಲಗ್ನ ಮಾಡ್ಕೊಂಡು ಹೆಚ್ಚು ಕಡಿಮೆ ಏನಾಯಿತು ನಿಂದು ಬೇರೆನೇ.
ಹ್ಞೂ. ನೀ ಅಂಜಿಕೆ ಆಗ್ತಲ್ಲ ನನಗೆ ಯಾವಾಗಲೂ.
ಹೌದು, ಅಂಜಿಕೆ ಹಾಕಬೇಕಾತಂದ ನೀನು. ಈ ಲಪುಟ್ ಸುಳಿ ಮಗದಿ ನೀನು.
ನೀ ನೋಡಿ ಹಳೆದಾರ ಹೆಂಗಂತ ನೀ ಏನು ಹೇಳಲ್ಲ, ನಾ ಮಾತಾಡಕಿನ ಜೊತೆ.
ಹಾಂ, ಮ ನೀ ಮಾಡಿಯಲ್ಲ,
ಇಲ್ ಬಿಡು, ಮತ್ ನೀನು ಹಾಗೆ ಮಾಡ್ತಿ ಬಿಡು ಮಾಮ.
ಏನು ಮಾತಾಡ್ತಾರ?
ನೀ ಮಾಡಿ ಅದಕ್ಕೆ.
ಏನು ಮಾಡಿ?
ಹಾಂ, ಚಂದಾಗ ನೀನೇ ಇದ್ದೆ ಅಂದ್ರೆ ನಾ ಅಂತಿದ್ದಿಲ್ಲ.
ಈಗ ಏನು ಮಾಡ್ಬೇಕು ಈಗ ಅಂದ್ ಹೇಳ ನನಗೆ.
ಏನು ಚಂದ ಇರೋದು ಕಲಿ.
ಮತ್ತೆ ಹೆಂಗಿರ್ಬೇಕು?
ಯಾವ ಒಂದು ಗ್ಲಾಸ್ ಹಾಲು ತಂದು ಕೊಟ್ಬಿಡು ಮಾಮಾಗ.
ಹಾಲ ಹಾಲು ತರ್ಲ?
ಹಾಂ.
ಹ್ಞೂ ಆಯ್ತಾಳು, ಹಾಲು ಕುಡಿತಾಳ.
ಹ್ಞೂ, ಹಾಲು ತಂದು ಕೊಡ್ತೀನಿ. ಹ್ಞೂ.
ಎದಕ್ಕೆ ಹಂಜ ಆತಿ?
ಯಾರು ಅನ್ಸ್ತಾರ?
ಬಾ.
ಏನು ಬಾ ನೀನು ಸ್ವಲ್ಪ ಐತಿಲ್ಲ, ನೀವು ಸ್ವಲ್ಪ ತಡ್ಕೋಬೇಕು ಸ್ವಲ್ಪ.
ಏ,
ಒಮ್ಮಲ್ಲಿ ಅವಸರ ಅವಸರ ಮಾಡಿ ಎದೆ ಮೇಲೆ ಕಾಲು ಕೊಟ್ರೆ ಯಾರು ಮಾಡ್ತಾರಣ?
ಅದಕ್ಕೆ ನಾ ಡೈವರ್ಸ್ ಕೊಡ್ತೀನಿ ನಾ ಆತೀನಿ.
ಏನು ಡೈವರ್ಸ್ ಕೊಡ್ತಾವ? ಪಾಠ ಹೊಡಿತೀನಿ ಡೈವರ್ಸ್ ಅತ್ತ. ಡೈವರ್ಸ್ ಏನು ಯಾಕೆ ಡೈವರ್ಸ್ ಕೊಡಕ್ಕೆ ಮದುವೆ ಆಗಿದೆ ನೀನು?
ಯಾಕ? ಮತ್ತೆ ನೀ ಏನು ಮಾಡಂಗಿಲ್ಲ ಬಿಡಂಗಿಲ್ಲ, ಮತ್ ನಾ ಯಾಕೆ ನಿನ್ ಜೋಡಿ ಇರ್ಲಿ?
ಯಾ ಮಾಡ್ತಾನೆ ಸ್ವಲ್ಪ ತಡ್ಕೋಬೇಕು ಸ್ವಲ್ಪ. ಎಲ್ಲ ಅವಸರ ಅವಸರ ಮಾಡಿದ್ರೆ ಏನಿಲ್ಲ, ಈ ಕಾರ್ನ ಹೊಂಟಿರ್ತಾನೆ, ಅವಸರ ಅವಸರ ಮಾಡಿ ಹೊಡೆದ್ರೆ ಎಲ್ಲರೂ ಆಕ್ಸಿಡೆಂಟ್ ಆಗಲ್ಲ ನಮಗೆ. ಸ್ವಲ್ಪ ತಡ್ಕೋಬೇಕು, ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು ಸ್ವಲ್ಪ. ಏ ಸ್ವಲ್ಪ ಬುದ್ಧಿ ಐತಿಲ್ಲ ನಿನಗೆ? ನಾನು ಎದೆ ಮೇಲೆ ಕಾಲು ಕೊಟ್ಟಂಗೆ ಮಾಡ್ತೇಪ್ಪ ನೀನು.
ಇವತ್ತೇನಾರ ಮಾಡ್ಲಿಲ್ಲ ನಾಳೆ ಡೈವರ್ಸ್ ಕೊಡ್ತೀನಿ ನೋಡ್ ಮಾಮ, ಈಗ ಹೇಳತ್ತೀನಿ.
ಏ ಸುಮ್ಮನೆ ನೀ, ನಾನು ಸುಮ್ಮನೆ ಟೆನ್ಷನ್ ಕೊಡ್ಬೇಡ. ಮೊದ್ಲ ನನಗೆ ಎಲ್ಲ ಇದು ಡಬ ಡಬ ಮಾಡತ್ತದ, ಇದ್ರಾಗ ಇದ್ರ ಮಾಡು ಮಾಡು, ಬರುತ್ತೆ ಟೈಮ. ಈಗ ಈಗ ಅವಸರ ಐತಾನ ಈಗ?
ಹ್ಞೂ, ಅವಸರ ಅದ.
ನಿನಗೆ ಅವಸರ, ನನಗೆ ಅವಸರ ಇಲ್ಲ ಅಂದ್ರು ಸ್ವಲ್ಪ ನನ್ನ ಮೊದಲು ಇದು ಅನ್ಸ್ಬೇಕು ನನಗೆ.
ನನಗೆ ಅವಸರ ಅದ.
ಮೈಯೆಲ್ಲ ನನಗೆ ಅಂಜಿಗೆ ಬಂದಂಗೆ ಆಯ್ತು ನನಗೆ. ಏನು ಯಾಕ ಇಲ್ಲಿ ಏನು ನೋಡಿ ಈ ಮನ್ಯಾಗೆಲ್ಲ ಕಾಟ, ಮನ್ಯಾಗ ಏನ್ರ ದೇವ್ಗೆ ಇದ್ರೆ ಮಾಡಲ್ಲ
ಹಾ, ದೆವ್ವ ನೀನೇ ದೊಡ್ಡ ದೆವ್ವ ಅದಿ.
ದೆವ್ ನಿಮ್ಮ ಅವ್ವ ಅದಲ್ಲ ನೋಡಿ ದೆವ್ವ.
ನಮ್ಮವ್ವ ಯಾಕಂತೀಯ ಮಾಮ ನೀನು?
ಮತ್ತು ನಿಮ್ಮ ಊರ್ದ ಪೊಕಳ ಮಾತಾಡ್ತಾಳೆ, ನಾಚಿಕೆ ಮನೆ ಐತಿ ಲೆಕ್ಕಿಗೆ. ಇಲ್ಲಿ ಬಂದು ಬಂದು ಫಸ್ಟ್ ಸ್ಟ್ಯಾಂಡ್ ಮಾಡತ್ತೆ.
ನಿನಗೈತಿಲ್ಲ.
ಇಬ್ಬರು ಬಲೆ ಇದ್ರಾಳ ತಾಯಿ ಮಗಳಿಬ್ರು.
ಏ ನಿಮ್ಮ ಅನಾಹುತದ್ರಪ್ಪ ನೀವು, ನನಗೆ ಅಂತ ಅಂಜಿಗೆ ಬರತ್ತೆ ನನಗೆ.
ನೀ ಇವತ್ತೇನಾರ ಹಂಜಿದೆ ಅಂತ ತಿಳ್ಕೊ, ಮತ್ ನಾನ್ ನಾಳೆಯಿಂದ ನಿನ್ ಜೋಡಿ ಮಕ್ಕೊಳಲ್ಲ ನೋಡಿ, ಈಗ ಹೇಳಾತೀನಿ.
ಹಾಂ ಆಯ್ತಲ್ಲ, ಮುಕ್ಕೋಬೇಡ. ನಿನ್ಗೆ ಯಾರು ಮುಕ್ಕೋ ಅಂದ್ರೆ ನೀವು ದೂರ ಮುಕ್ಕೋ, ಮತ್ತೆ ಬರ್ತಿಲ್ಲ ಅಂತ ನಂತಕ.
ಆಯ್ತಾ, ಡೈವರ್ಸ್ ಕೊಡ್ತೀನಿ.
ಹ್ಞೂ ಆಯ್ತು ಕೊಡು, ಬಾಟ್ನ ಹೊಡಿತೀನಿ ನಿನಗೆ.
ಆಯ್ತಾ? ಯಾಕ ಡೈವರ್ಸ್ ಕೊಡ್ಬೇಡ ಅಂತಿ, ಮಕ್ಕೊಳಕು ಬಾ ಒಲ್ಲೆ ಅಂತಿ, ಹಿಂಗೆ ಅಂದ್ರ ಹೆಂಗ್ ಮಾಮ?
ಹಿಂಗಾದ್ರೆ ಹಂಗೆ ನೋಡು.
ಹಿಂಗಾದ್ರೆ ಹಿಂಗ ಅಂದ್ರ
ಹೌದು, ಮತ್ತೆ ನೀ ಭಾಳ ಏನ್ರ ಭಾಳ ಮಾತಾಡಕತ್ತಿಕೋ, ಎಲ್ಲ ಬ್ಯಾಗಿ ತುಂಬ್ಕೊಂಡು ಹೋಗ್ಬಿಡ್ತೀನಿ ಎಲ್ಲರೂ ದೂರ ದೂರ ಕಡೆ.
ದುಡ್ಯಾಕ ಹೋಗೋದಿತ್ತಪ್ಪ, ಮದ್ವಿ ಯಾಕಾಗಿ ನನಗ?
ದುಡ್ಯಾಕಲ್ಲ, ಎಲ್ಲರೂ ದೂರ ಹೋಗ್ಬಿಡ್ತೀನಿ, ಒಟ್ಟ ಬರೋದಿಲ್ಲ ನಾ ಇಲ್ಲಿ.
ಮತ್ತೆ ಎದಕ್ ಬರಂಗಿಲ್ಲ? ಲಗ್ನ ಎದಕ್ಕಾಗಿ ನನಗ?
ಲಗ್ನ ಹಾಕಿನಂದ್ರೆ ಅದನ್ನ ನೀವು ಗಂಟು ಕುತ್ತಿಗೆ ಮೈ ಮೇಲೆ ಬಂದ್ರೆ ನಾನು ಮಾಡ್ಲಿ ಹೇಳು?
ಅದಕ್ಕ ಡೈವರ್ಸ್ ಕೊಡ್ತೀನಿ ಅಂತ ಅಂದೆ ಇಲ್ಲ, ನೀನೇ ಇಲ್ಲ ರಂಬಿಸ್ ಕರ್ಕೊಂಡ್ ಬಂದಿದ್ ನನಗ.
ನೋಡಿ, ಡೈವರ್ಸ್ ಕೊಟ್ರೆ ಮಾನ ಮರ್ಯಾದೆ ಏನಾಗ್ಬೇಕು ನಂದು? ಡೈವರ್ಸ್ ಕೊಡ್ತಾ ಡೈವರ್ಸ್
ಏನ್ ಮಾನ ಮರ್ಯಾದಿ ಹೇಳಾತಿನ್ ಕೇಳ, ನೆಟ್ಟ ನೀ ಸಂಸಾರ ಮಾಡ್ಕೊಂಡ್ ತಿಂದಿ ನನ್ ಜೋಡಿ, ನೀ ಚಂದಾಗಿದ್ದಿ ಅಷ್ಟ ನಿನಗ್ ನಾ ಕೊಡ್ತೀನಿ. ಇಲ್ಲ ಅಂದ್ರ ನೋಡಿ ಏನ್ ಮಾಡ್ತೀನಿ ನಂಗ ಗೊತ್ತಿಲ್ಲ.
ಏನು ಮಾಡ್ತಿ?
ಏನ್ ಮಾಡ್ತೀಯ ನೀನು? ಕುತ್ತಿಗೆ ಕಾಲು ಎಲ್ಲ ಕಟ್ಟಾಕಿಲ್ಲ ಮನ್ಯಾಗ ಹೋಗ್ಕಡ್ತೀನಿ ನಿನಗ.
ಆಯ್ತಾಳ ಮಾಡಾಕತ್ತಾಳ ನೋಡಮ್, ಏನು ಮಾಡ್ತೀನಿ ನೋಡಮ್.
ಏನ್ ನೋಡ್ತಿ?
ಏನು ನೋಡ್ತಿ, ಏನು ಮಾಡ್ತೀನಿ?
ಏನ್ ನೋಡ್ತಿ?
ಸೋಮವಾರ ನೀ ಅಡ್ಡಾಡ ಮಾತಾಡೋಣ ಮೊದ್ಲ.
ನೀನು ಅಡ್ಡಾಡ್ ಮಾತಾಡ್ಬೇಡ ಮಾಮ, ಹೇಳಾತಿನ.
ಮತ್ತು ಹಿಂಗೆಲ್ಲ ಮಾಡಿದ್ರೆ ಯಾರು ಪ್ರಶ್ನೆ ಮಾಡ್ತಾರೆ ನನ್ನ ಜೊತೆ? ಚಂದ ರೊಮ್ಯಾಂಟಿಕಾಗಿ ಮಾತಾಡ್ಬೇಕು. ಒಮ್ಮೆ ಬಡ್ಯಾಕೆ ಬರೋದು, ಎದೆ ಮೇಲೆ ಬಂದ್ರೆ ಯಾರಿಗೆ ಬರ್ತಾರೆ ಹೇಳೋ ಧೈರ್ಯ? ಯಾರಿಗೂ ಬರಲ್ಲ. ಚಂದ ಮಾತಾಡ್ಬೇಕು, ಪ್ರೀತಿಯಿಂದ ಮಾತಾಡ್ಬೇಕು, ಬಾಜು ಬಂದು ಕುಂದ್ರಬೇಕು. ಒಮ್ಮಲ್ಲಿಗೆ ಒಮ್ಮಲ್ಲಿ ಹಿಂಗೆ ತಗೊಳಕ್ ಬಂದ್ರೆ ಯಾರು ತಡ್ಕೋತಾರಣ ಅನ್ಸ್ತಾರಲ್ಲಿ. ನಾವೇನು ಮೊದಲು ಎಲ್ಲ ಮಾಡೇವೇನು?
ನಾ ಏನ್ ಮೊದಲ್ ಮಾಡಿ ನೀನು?
ಮತ್ತು ಅದೇ ಚಂದ ಮಾತಾಡ್ಸ್ಬೇಕಪ್ಪ, ಚಂದಾಗ ಮಾಮಾರ ಏನ್ರಿ ಹಂಗೆ ಅನ್ಬೇಕು. ಒಮ್ಮಲ್ಲಿಗೆ ಒಮ್ಮಲ್ಲಿಗೆ ಬಂದ್ರೆ ಎದೆ ಹೊಡೆಯಲ್ಲ ಯಾರೇ ಹಾರ್ಟ್ ಪೇಷಂಟ್ ಇದ್ರೆ ಸತ್ ಗಿತ್ತು ಅನ್ನೋದು.
ಇನ್ನೀ ಆದ್ರೆ ಫಸ್ಟ್ ನೈಟ್ ಮಾಡಲ್ಲ.
ಮತ್ತು ಅದೇ ಚಂದ ಕೇಳಬೇಕು.
ಹ್ಞೂ ಆಯ್ತು ಮಾಮ, ಫಸ್ಟ್ ನೈಟ್ ಮಾಡ್ಕೊ.
ಈಗೆಲ್ಲದು ನನಗೆ ಬರಬೇಕದು ತಲೆಯಾಗದು. ನನಗೆಲ್ಲ ಮನುಷ್ಯ ಎಲ್ಲ ಶಾಂತಾಗಿ ನಾವು ಬರ್ಬೇಕು.
ಹಿಂಗ್ ಮಾಡಾತ್ರ ನಾ ಎಲ್ಲಾರ ಹೋಗ್ಬಿಡ್ತೀನಿ ನೋಡ್ ನಾನೇ.
ಎಲ್ಲಿ ಹೋಗಿ ಹೋಗ್ಬಿಡು.
ನೋಡ್ ಮಾಮ.
ದೋಸ್ತ, ಏ ದೋಸ್ತ, ಹಾಂ ಬನ್ನಿಪ್ಪ.
ಬಾರ ಪ್ರಕಾಶ ಬಾರ, ಆರಾಮಲ್ಲ?
ಹ್ಞೂ ಆರಾಮಪ್ಪ.
ಹಾಂ, ಏನು ವಿಶೇಷ?
ಏನು ಏನು ವಿಶೇಷ ಏನಿಲ್ಲ.
ಹಾಂ ಹಾಂ, ಹೌದು ನೋಡೀನಿ.
ಕಲ್ಲ ಮುದುಕಿ ಅಳೆಯದಾನಲ್ಲ ನೋಡಿ ಇಲ್ಲ ವೆಂಕಟೇಶ, ಏ ಅವ ಏನು ಅನ್ಪಡದ ಒಮ್ರೆ.
ಹಾಂ, ಯಾಕೆ ಏನಾಯ್ತ?
ಆ ಬಸ್ ಸ್ಟ್ಯಾಂಡ್ಗೆ ಹೋಗಂತ ಹೇಳಿಕಿಸಿಂದ ನಾನು ಆ ಡುಮ್ಮ ಕಳ್ಸಿದ್ರ ಏ ಅಂಜ್ಕೊಂಡು ಬಿಡ್ತಾನಪ್ಪ ಅವ.
ಹಾಂ, ದೇವನ ಹಂಗ್ಯಾಕೆ ಮಾಡ್ತೇವೆ ಹುಡುಗ?
ಏ ಅನಾಹುತ ಆಳವ, ನಾ ರಗಡಿ ಹೇಳ್ದೆ ತಿಳಿಸ್ಕಿಸಿಂದ
ಹ್ಞೂ, ಒಳಗೆ ಹಾಕಿ ಇಲ್ಲಿ ಹಾಕಿ ಬಿಡೋಕಿಲ್ಲ ಅವನ.
ಹಾಕ್ಬೇಕಂತ ಮಾಡಿದ್ನು ನಾನು.
ಹಾಂ,
ಏನು ಮಾಡ್ತಿ, ಎದಕ್ಕಿದಿ ಹೊಡ್ಕೊಂಡು ಒಳಗೆ ಸತ್ತು ಬಿಟ್ರೆ ಏನು ಮಾಡ್ತಿ? ಅವು ಎಲ್ಲ ನನ್ನ ನಮ್ಮ ಮ್ಯಾಗ ಅವು ಎಲ್ಲ ನಿಮಿತ್ತ ಅವು.
ಹೌದೌದು ಹೌದೌದು.
ನಾ ಊರಾಗ ಮೊದಲೇ ನಾನೇ ಇದು, ಮತ್ತು ನನ್ನ ಮ್ಯಾಗ ಹೊತ್ತು ಹೊರಿದ್ರೆ ಏನು ಮಾಡ್ತಿ ಎಲ್ಲ, ಹೌದಿಲ್ಲ?
ಹ್ಞೂ, ಹೌದು ಹೌದೌದು.
ಅವು ಏನು ತಿಳಿಲಾರಂಗೆ ಆಗ್ಬಿಟ್ಟದ ಒಂದು.
ಆಯ್ತು ನೋಡ್ರಿ ಹೆಂಗೆ ಬಗೆಹರಿಸ್ತದೆ.
ನಾನು ನಿನ್ನೆ ಡುಮ್ಮ ನಾನು ಎಷ್ಟು ಇದನ್ನು ಮಾಡಿ ನೀನ ಏ ಭಾಳ ಕಷ್ಟಪಟ್ಟ.
ಹ್ಞೂ, ಭಾಳ ಪಟ್ಟಿರಲ್ಲ, ಸುದ್ದು ಆಗಲಿಲ್ಲ ಆ ಕಡೆ, ಇಲ್ಲಿ ಸುದ್ದು ಮಾಡಿಲ್ಲ ಹಂಗಾರೆ.
ಏ ಭಾಳ ಮಂಚದ ಮ್ಯಾಗ ಹೂವು ಗಿವ್ವ ನೋಡಿದ್ರೆ ಏ ಹೂವಿನ ಇದನ್ನು ಮಾಡಿಬಿಟ್ಟಿದ್ದೆ ಅವಾಗ.
ಹ್ಞೂ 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 ಹ್ಞೂ, ಇಲ್ಲ ಧೈರ್ಯ ಅಲ್ಲವ.
ಆದರೂ ಅಂಜ್ಕೊಂಡು ಬಿಟ್ಟವ. ಆದ್ರೆ ಮನುಷ್ಯ ಇದು ಇಲ್ಲಪ್ಪ, ಏ ಧೈರ್ಯ ಅದ.
ಹ್ಞೂ ಹ್ಞೂ, ಆಯಿತು, ನಾ ಫೋನ್ ಹಚ್ತೀನಿ ಬಾಬುಗ, ಅವಾಗ ಹೇಳ್ತೀನಿ.
ಫೋನ್ ಹೇಳ್ತೀಯ? ಹಾಂ ಹೇಳು, ಮಾತಾಡು.
ಹ್ಞೂ, ಹಲೋ ಬಾಬು. ಹಾಂ, ಕಲೋನ ಹಳೆ ಆಯ್ತು ನೋಡು, ಏನು ಫಸ್ಟ್ ನೈಟಿಗೆ ಎಲ್ಲ ಎತ್ಕೊಂಡ್ಬಿಟ್ಟನಂತಪ್ಪ. ಅಲ್ಲಿ ಮೋಣ್ಯಾಗಿಟ್ಟು ಸುದ್ದಿ ಮಾಡಿಬಿಡು.
ಹಾಂ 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 ಹ್ಞೂ ಆಯಿತು. ಅವ್ರು ಸುದ್ದಿ ಮಾಡ್ಯಾನ, ನೀಡು ಸುದ್ದಿ ಮಾಡಿಬಿಡು.
ಏನಪ್ಪ ಅವ ಭಾಳ ಅಂಜ್ಬಿಡ್ಕೆದ ನೋಡಿನ.
ಹ್ಞೂ ಹ್ಞೂ
ಅವನ ಜಾಗದಾಗ ನಾ ಇದ್ರೆ ಏ ಅನಾಹುತ ಮಾಡ್ತಿದ್ದೆ ನಾನು, ಮಾಡೇ ಬಿಡ್ತಿದ್ದೆ ನಾನು.
ಮಾಡೇ ಬಿಡ್ತಿದ್ದೇನು? ಹ್ಞೂ ಹ್ಞೂ
ಅಯ್ಯೋ, ಆದರೂ ಮನುಷ್ಯ ಉಪಯೋಗ ಇಲ್ಲ, ಉಪಯೋಗ ಇಲ್ಲ.
ಉಪಯೋಗ ಇಲ್ಲ, ಉಪಯೋಗ ಇಲ್ಲ. ಪವರ್ನ ಇದ್ದಂಗಿಲ್ಲ ಅವ್ನು ಬೆಳ್ಯಾಕ.
ಪವರ್ನೇ ಕಮ್ಮಿ ಆಗ್ಯದ ಅಂತೀನಿ ನಾ ಒಟ್ಟು.
ಹೌದು ಹೌದು, ಮತ್ತೆ ಅದಕ್ಕೆ ಹೆಂಗೆ ಮಾಡ್ತೇನೆ ನಾ ನೋಡಿ, ಹೆಂಗೆ ಮಾಡ್ತೀನಿ ನೋಡು.
ಹಾಂ, ಹಿಂಗಾದ್ರೆ ಹೆಂಗೆ ಅಂತೀನಿ ನಾನು. ಅವ್ರ ಅತ್ತೆ ಏ ಊರು ತುಂಬ ನನ್ನ ಅಳಿಯ ಭಾಳ ಚಲೋ ಅದ, ನಾನು ಭಾಳ ಚಲೋ ಅದಾನ ಅಂತೇಳಿ ಹಿಂಗೆ, ಹ್ಞೂ ಗ್ರೇಟ್ ಅದಾನ ಅಂತೇಳಿ ಸುದ್ದಿ ಮಾಡಿಬಿಟ್ಟಾಳ.
ಹ್ಞೂ ಭಾಳ ಗ್ರೇಟ್ ಅದ ಅಂತ ಹೇಳ್ಯಾಳ. ಹ್ಞೂ ಹ್ಞೂ
ಹಿಂಗೆ ಒಳಗೆ ಅಂಜ್ಕೊಳ್ಳೋದು ಆಕಿಗೆ ಏನೂ ಗೊತ್ತೇ ಇಲ್ಲ.
ಹೌದಲ್ಲ, ಹೌದು, ಎದೆ ಹೊಡಿತಾಳ ಆಕಿ.
ಗೊತ್ತು ಗಿತ್ತಾದ್ರೆ ಏ ಆಕಿ ಎದೆ ಹೊಡೆದ ಇವನ ಇದನ್ನು ಮಾಡಂಗ ಆಕಿ.
ಹೌದು.
ಅದಕ್ಕೆ ಬ್ಯಾಡ ಅಂತಲೇ ಆಕಿ ರಗಡ ಮಗಳು ಕೊಡಾಕ.
ಹ್ಞೂ
ಇವ್ರು ಅದಾರಲ್ಲ ಹೋಗ್ರೆ, ಏ ನಾ ಹೂವಿನಾಗ ನೋಡ್ಕೋತೀನಿ ನಿನ್ನ ಇಲ್ಲಿ ಹೇಳಿದ್ ನೋಡಿ, ನಾ ಹೂವಿನಾಗ ನೋಡ್ಕೋತೀನಿ ಅಂತ ಹೇಳಿದ್ದ.
ಹೌದು ಹೋಲ್ಗ ಅವ್ರ ವಿಷಯ ಯಾಕೆ ನಮಗೆ, ನಮ್ಮದು ಕೆಲಸದ, ನಾವು ಹೋಗಿ ನೀನು ಹೋಗ್ಬಿಡು.
ಓಕೆ ಅಂದ್ರೆ ಆಯ್ತಾಳ.
ಹ್ಞೂ ನಾನು ಹೋಗ್ತೀನಿ ಈಗ. ಹ್ಞೂ
ನನಗೂ ಇನ್ನೊಂದು ಇಬ್ಬರು ಮೂರು ಮಂದಿ ದೋಸ್ತರು ಅದಾರ, ಅವ್ರ ಮುಂದೆ ಹೇಳ್ಬೇಕಂತ ಮಾಡೀನಿ.
ನಾನು ಉದಾಹರಣೆ. ಹಾಂ
ಅವ ಎಲ್ಲ ರಗಡ ಮುಚ್ಚಿಟ್ಟ ನಮ್ಮ ದೋಸ್ತನ ತಿಳಿಯನವ.
ಹ್ಞೂ
ಹೇಳೋರು ಮುಂದೆ ಅಂಕರ ಎಲ್ಲ ಹೇಳಿಬಿಡಿ, ನಾನು ಹೇಳೇ ಬಿಡ್ತೀನಿ ನಾನು.
ಹೇಳೇ ಬಿಡ್ತಿ ಹಂಗಾರ. ಆಯ್ತು ಆಯ್ತು ಹೇಳಿಬಿಡು.
ನನಗೆ ಏನೋ ಏನೋ ಚಟ ನೋಡೋ ನೀನು, ಯಾರ ಮುಂದೆ ಏನಾರ ಹೇಳಿಕಂದ್ರೆ ನನಗೆ ನಿದ್ದೆನೇ ಹತ್ತೋದಿಲ್ಲ ರಾತ್ರಿ, ಊಟನೂ ಹೋಗೋದಿಲ್ಲ.
ಹ್ಞೂ ಹ್ಞೂ ಊಟನೂ ಹೋಗೋದಿಲ್ಲ ಹಂಗಾರ. ಇದೊಂದು ಒಳ್ಳೆ ಗುಣ ನಿಂದು.
ಇಲ್ಲ ಹೇಳಿದಾಗ ನನಗೆ ಆದ್ರೆ ಒಂದು ಜರ ಮನುಷ್ಯನಿಗೆ ಶಾಂತ ಆಗುತ್ತೆ.
ಹೌದು, ಇದು ಒಟ್ಟು ಒಳ್ಳೆ ಗುಣ ನಿಂದು ಊರಾಗ ಇರು.
ನೀನೇ ನೋಡಪ್ಪ, ಯಾವಾಗ ವಿಷಯ ನಾನು ನಿಮ್ಮ ಮುಂದೆ ಹೇಳಂಗಿಲ್ಲೇನು.
ಹೌದು, ಅದು ಇರ್ಬೇಕು ನಿಮ್ಮಂಥವ್ರು ಊರಾಗ.
ಹೌದೌದು, ಅದಕ್ಕಂತ ಅಂದ್ರೆ ಅಂದ್ರೆ ಇಲ್ಲ ಮಂದಿಗೆ ಗೊತ್ತಾಗ್ಬೇಕಿಲ್ಲ.
ಆಯ್ತು ಆಯ್ತು, ಯಾಕೆ ಆಗ್ತು ಈಗ ನನಗೂ ಲೇಟ್ ಆಗ್ಯದ, ನೀನು ಹೋಗ್ಬಿಡಪ್ಪ. ಗೊತ್ತ ಮತ್ತೆ ನಿಮ್ಮಂಥರಿಂದ ಗೊತ್ತಾಗ್ಬೇಕು, ಹಂಗೆ ಹೆಂಗೆ ಗೊತ್ತಾಗದು?
ಹ್ಞೂ, ಮತ್ತು ಅದನ್ನು ಹೇಳ, ಏನು ಮುಚ್ಚಿಟ್ಟು ಯಾರು ಮಾಡಿದ್ರೆ ಏನೋ ಗೊತ್ತಾಗುತ್ತೇನ?
ನೀವು ಗೊತ್ತಲ್ಲ, ಆಗೋದು ಆಗಬೇಕಲ್ಲ.
ಆಗೋದಾಗಬೇಕು.
ಆಯ್ತು ಆಯ್ತು, ಯಾಕೆ ಆಗ್ತಾವ?
ಆಯ್ತಾಳ, ಓಕೆ, ಹ್ಞೂ ಹೋಗು.
ಹ್ಞೂ ನಡಿ ನಡಿ. ಈಗ ಬಾ ಬಾಯ್ಲಿ ಬಾಯ್ಲಿ.
ಯಾಕ?
ಈಗ ಊರಾಗ ನೋಡಿ ನೀನೇ ನೋಡು ಚಾಡ ಹೇಳೋ, ಅಲ್ಲಿದ್ದು ಇಲ್ಲಿ ಇಲ್ಲಿದ್ದು ಇಲ್ಲಿ ತಂದು ನಾಳೆಗೆ ಸನ್ಮಾನ ಇಟ್ಟರೆ ಇರ್ತಿ ಇಲ್ಲಿ ಊರಾಗ, ನಿನಗೆ ಒಟ್ಟ ಪ್ರಶಸ್ತಿ ಕೊಡಿಸ್ತೀನಿ.
ಹೌದಾ?
ಹ್ಞೂ ಚಾಡ ಹೇಳೋದ್ರಾಗ ಆಯ್ತು.
ನನಗೆ ಏ ಇದು ಭಾಳ ನನಗೆ ಒಳ್ಳೆಯ ಕೆಲಸ ನೀನು.
ಹ್ಞೂ ನಿನಗೆ ಒಳ್ಳೇದು ಕೆಲಸ ಅಂದೇನೆ. ಆಯ್ತು, ಯಾಕೆ ಆಗ್ತಾವ ಇದು ಮಾಡಿಬಿಡ್ತೀನಿ ನಾ.
ಇದು ಒಂದು ಭಾಳ ಆಸೆ ಇಟ್ಟು ನಾ ಸನ್ಮಾನ ಮಾಡಿಸ್ಕೋಬೇಕಂತೇಳಿ.
ಆಯ್ತು ಆಯ್ತು, ಅದೇ ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಊರಾಗ ಒಟ್ಟು ನಿನ್ನ ಕಣ್ಣಾಗ ಇಟ್ಬಿಟ್ಟಿನ.
ಹಾಂ ಆಯ್ತಾ.
ಹಾಂ ಒಟ್ಟು ಹ್ಞೂ ಯಾ
ಮತ್ತು ಎಲ್ಲರೂ ಮುಚ್ಚಿ ಹೇಳಿದ್ರು ಮತ್ತು ಡಂಗುರ ಸಾರಿ ಯಾರು ಹೇಳ್ಬೇಕು ನೀನು?
ಮತ್ತು ಅದೇ ನಿನ್ನ ಮತ್ತು ಅದೇ ಮಂದಿ ಗೊತ್ತಾಗ್ಬೇಕಿಲ್ಲ, ನೀ ಹೇಳ್ತೇತ ಊರಾಗ.
ಗೊತ್ತಾಗ್ಬೇಕಿಲ್ಲ ಮಂದಿಗೆ.
ಅದಕ್ಕೆ ನೀನು ಸನ್ಮಾನ ಮಾಡಿದಾಗ ಅಲ್ಲಿ ಹೇಳ್ತೀನಿ ನಮ್ಮ ಸ್ಟೇಜ್ನಾಗ ನಿಂತು.
ಹಾಂ, ನಾನು ಆಯ್ತಾಳ ಆಯ್ತಾಳ ಆಯ್ತಾಳ.
ಹ್ಞೂ ಯಾಕಲ್ಲಕ್ತ ಹೋಗ್ಬ ಹೋಗ್ಬ.
ಹ್ಞೂ ಬರ್ಲ್ಯಾ?
ಎರಡು ಶಿವಮೊಗ್ಗನ ಬಾಯ ಮಾತಾಡಿದ್ರದಲ್ಲ, ಅಲ್ಲಿದ್ದು ಹೋಗಿ ಇಲ್ಲಿ ಇಲ್ಲಿ ಹೋಗಿ ಅಲ್ಲಿ ಹೇಳಿ ಕೇಸಿ ಮನೆ ಮುರಿದು ಬಿಡ್ತಾನಿವ. ನಮ್ಮ ಪಾಲಿಗೆ ನಾವು ಇರಮ್ಮ ನಡಿಪ್ಪ.
ಯವ್ವ ಏನ್ ಮಾಡಾತಿ?
ಓಯವ್ವ ಯವ್ವ, ಮರಿಗೆ ಮೇವು ಕಟ್ಟಾಕತ್ತೀನಿ.
ಹಾವ
ಹ್ಞೂ ಯಾಕೆವ್ವ ಏನು
ಯವ್ವ ಬ್ಯಾಸ್ರ ಆತೈತ್ ನನಗೆ.
ಯಾಕ ಏನಾಗಿತ್ತು? ಯಾಕೆ ಬೇಸರ? ಹೊಸ್ದಾಗಿ ಗಂಡನ ಮಾಡ್ಕೊಂಡು ಚಂದಾಗ ಆಡೋದು ನಗುದು ಮಾಡ್ಕೊತ ಕುಂದಿರ್ಬೇಕು. ಹ್ಞೂ ಹಾಂ,
ಏನ್ ಕುಂಡ್ರತಿ? ಅವ ನಿಮ್ಮ ಮಳೆ ಮಕ್ಕೊಂಡ್ ನೋಡಿ ಮಾತಾಡ್ಸಕ್ ಹೋದ್ರ ಮಾತಾಡಂಗಿಲ್ಲ, ಏನು ಮಾಡಂಗಿಲ್ಲ. ಹೆಂಗ ಅವನ ಸಂಸಾರ ಮಾಡ್ಲ ಅವನ ಜೋಡಿ?
ಹಂಗ್ಯಾಕೆ ಮಾಡ್ತೈತೆ ಅದು ಕೇಳಿ ಹಂಗ ಹುಡುಗ? ಹಾಂ,
ಏನನವ ಗೊತ್ತೇ ಆಗವಲ್ ನನಗರ.
ಏ ಎಂಥ ಚಂದ ಇತ್ತವು ಹುಡುಗ, ಏನು ಮಾಡಿದ್ರು ಏನಿಲ್ಲ ಬಿಡವ್ವ ಇದು. ಹಾಂ ಹಾಂ ಹ್ಞೂನವ್ವ.
ನೋಡವ್ವ, ನಾನು ಇಷ್ಟಪಟ್ಟು ಮದುವೆ ಆದೆ, ಮತ್ತು ಇವ ನೋಡಿದ್ರೆ ಹಿಂಗೆ ಮಾಡಾತ್ರ ಹೆಂಗೆ ಮಾಡ್ಲವ್ವ ನಾನು?
ಹಾಂ, ಇದು ಹುಡುಗ ಆಗಳೇ ಕೇಳಿದ್ರೆ ಚಲೋ ಇರ್ತೀನಿ ನಾನು, ಬೇಷ್ ಇರ್ತೀನಿ ನಾನು ಅಂತಂದ, ಮತ್ತು ಅದನ್ನೇ ಮಾಡಕತ್ತೇನ?
ಹ್ಞೂ, ನೋಡಿದ್ರ ಅವ್ನ ಮನ್ಯಾಗಂತ್ರೂ ಇಲ್ಲ, ಯಾರು ಹಿಂದ ಮುಂದಿಲ್ಲ ಅಂತ ನಾವೇನು ಮಾಡಿದೆ, ಕಟ್ಕೊಂಡ ಇವ ನಂಬಲ್ಲೇ ಇರ್ತಾನ, ಹಂಗೆ ಹಿಂಗೆ ನಮ್ಮ ಅವ್ವಗ ಆಸ್ರ ಆತಾನಂತ ನಾ ಮಾಡಿದ್ರ ಕೇಳಕ್ಕೆ ತಯಾರಿಲ್ಲ.
ಏ ಹಾಂ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಹೋಗ್ಲಕ್ಕ ಸಂಸಾರ ಮಾಡ ತಂದು ಹಾಕೋದು ದೂರ ಉಳೀತು, ನನ್ನ ಜೋಡಿನೂ ಚಂದಗಿಲ್ಲಲ್ಲ ಅವ.
ಹ್ಞೂ ಮತ್ತು ಚಂದ ಇರ್ಲಿಕ್ಕೆ ಏನು ಮಾಡ್ಬೇಕು ಯವ್ವ? ನಾನು ಬಂಗಾರಂಥ ಮಗಳು ಕೊಟ್ಟು ಕುಂತಿ ನನ್ನ ಆಟ್ಯಾಗ, ಅವಾಗ ಅದಕ್ಕೆ ಹಿಂದಿಲ್ಲ ಮುಂದಿಲ್ಲ, ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ ಅದಕ್ಕೆ.
ಹೇಳೋರಿಲ್ಲ ಕೇಳೋರಿಲ್ಲ, ನೀ ಅದಿ ನೀನ್ ಮಾತ್ರ ಕೇಳ್ಬೇಕಿಲ್ಲ.
ಹ್ಞೂ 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 ಮತ್ತು ಹೇಳಿ ಬುದ್ಧಿ ಹೇಳಿ.
ಅಲ್ಲ ತಂದು ಹಾಕೋದು ಹೋಲ್ಯಾಕ ಕೆಲ್ಸಕ್ಕೆ ಹೋಗಿಲ್ಲ ಏನಿಲ್ಲ ನೋಡು ಮಕ್ಕೊಂಡಾನ, ಸುಮ್ಮನೆ ಮಾಡ್ಕೊಂಡವ ಇವನ್ನ ನಾನು.
ಅಯ್ಯೋ ನಾ ಬಡ್ಕೊನೆ ಯವ್ವ ನಿನಗೆ, ನೀನು ಮಾಡ್ಕೊಂಡ್ರೆ ಅವನ್ನ ಮಾಡ್ಕೋತೀನಿ ಅವನೇ ಮಾಡ್ಕೋತೀನಿ ಅಂದೆವ್ವ. ನಾ ಸುಮ್ಮ ಕೂತು ನೋಡವ್ವ ಯವ್ವ ನಿನ್ನ ಮಾತು.
ಅವಾಗವ ಹಂಗ ಎಷ್ಟು ಜೀವ ಮಾಡ್ತಿದ್ದ ಗೊತ್ತ, ನಾ ಅನ್ಕೊಂಡೆ ಮತ್ತೆ ಹೊರ ಕೊಟ್ಟಿದ್ರಪ್ಪ ಅಂದ್ರ ನಿನಗೆ ಯಾರು ನೋಡ್ಕೊಳಂಗಿಲ್ಲ ಅಂತಂದ ಇವ್ನಿಗೆ ಮಾಡ್ಕೊಂಡೆವ ನಾನು.
ಇಲ್ಲ. ಹ್ಞೂ ಹಾಂ, ಅವನ ನಮಗೆ ಹಿಂಗೆ ಕೈ ಕೊಡಕತ್ತಾನಲ್ಲ, ಹೆಂಗೆ ಮಾಡಮ್ಮು ನಡಿ ಕೇಳಮ್ಮ ಏನ ಅಂತಾನ ನಾನು.
ಹ್ಞೂ, ಏನು ಕೇಳ್ತೀಯಮ್ಮ, ಕೇಳಿದಾಗ ಹ್ಞೂ ಹ್ಞೂ ಅಂತಾನ, ಆಮೇಲೆ ಹಿಂಗೆ ಮಾಡ್ತಾನೆ. ಹಿಂಗೆ ಮಕ್ಕೊಂಡು ನಾನು ನೋಡಿ ಹೋದ್ರೆ ಏನು ಮಾಡ್ತಿ ಹೇಳು.
ಮತ್ತಂದ ಏನೋ ಇದು ವಿಚಿತ್ರ ಆಗಿಬಿಟ್ಟೈತವ್ವ, ಎಲ್ಲಿ ಕೇಳಿಲ್ಲ. ನಾನು ಒಬ್ಬಾಕಿ ಮಗಳನ್ನ ಕಟ್ಲಿಂದ ನಾ ಬೆಳೆಸೀನಿ, ಸಾಲಿ ಕಲಿಸೀನಿ ಬೆಂಗ್ಳೂರ್ಲಿಂದ.
ಹ್ಞೂ,
ಇದು ಹಿಂಗೆ ಮಾಡಕತ್ತಲ್ಲವ್ವ, ಹೆಂಗೆ ಮಾಡಮ್ಮ ಇನ್ನು?
ನನಗೂ ಅದೇ ಒಂದು ಗೊತ್ತಾಗಲಾಗೈತವ.
ನಡಿ ನಾ ಕೇಳ್ತೀನಿ ನಡಿ, ಒಂದು ನಿರ್ಧಾರ ಮಾಡ್ತೀನಿ ನಡಿ ಇವಾಗ.
ಅಲ್ಲವ, ನೀ ಮುಂಜಾನೆನೂ ಕೇಳಿಲ್ಲ, ಮತ್ತೆ ಕೇಳಿದ್ರು ಹಂಗ ಮಾಡ್ತಾನೆ, ಈಗ ಹೋಗಿ ಕೇಳಿದ್ರು ಹಂಗ ಮಾಡ್ತಾನೆ, ಈಗ ಏನು ಕೇಳ್ತಿ ಹೇಳ.
ಹ್ಞೂ ಹಾಂ,
ಹ್ಞೂ ನೀ ಅಂತಾನೆ, ಮತ್ತೆ ಹಂಗ ಮಾಡ್ತಾನವ.
ಏನು ಮಾಡ್ದವ್ವ ಎಲ್ಲಿ? ಈಗ ನೋಡು, ನಿನ್ನ ಇಷ್ಟ ಬಂದು ನೀ ಮಾಡ್ಕೊಂಡ್ಯಾ, ನಿನ್ನ ಮಾತಿಗೆ ನ್ಯಾಯ ಬೆಲೆ ಕೊಟ್ಟಿನ್ಯಾ.
ಹ್ಞೂ ಹ್ಞೂ,
ನಮ್ಮೂರಾಗ ನಮ್ಗೆ ಯಾರೂ ನ್ಯಾಯ ಹೇಳಕ್ಕೆ ಬರೋದಿಲ್ಲ.
ಹೌದು, ನ್ಯಾಯ ಹೇಳಕ್ಕೆ ಯಾರು ಬರಲ್ಲ
ನಿಮ್ಮದು ನಿಮ್ಮದು ಒಳಗಾಗಿತ್ತವ, ನಾವು ಯಾಕೆ ಬರಮಂತಾರ? ಹಾಂ, ಈಗ ನಾವು ಯಾರನ್ನ ಕೇಳ್ಬೇಕು?
ಅಂತಾರವ ಅಂತಾರ.
ನಮ್ಮನ್ನು ನಾವೇ ಮುಚ್ಕೊಳಮು ನಡಿ.
ಅವ ಏನಂತಾನ, ನಾ ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ದವ.
ನಾನು ಹ್ಞೂ
ಡೈವರ್ಸ್ ಕೊಡ ಅಂತೀನಿ ನಾನು, ಹ್ಞೂ ಕೊಡು ಅಂತಾನ.
ಹ್ಞೂ
ಮತ್ತೆ ಆಮೇಲೆ ಅಂತಾನ, ನೀವು ಒಂದೇ ಡೈವರ್ಸ್ ಕೊಟ್ಟು ನೋಡಿ ನೀನು ಹೊಡಿತೀನಿ ಅಂತಾನ.
ನಿನಗೆ ಹ್ಞೂ ಹೊಡಿಲಾಳ ಅವ್ನು, ನೋಡ್ತೀನಿ ನಡಿ ನಾನು, ನಡಿ.
ಹ್ಞೂ, ಮತ್ತೆ ಹಿಂಗೆ ಮಾಡಿದ್ರೆ ನಾ ಏನು ಮಾಡಲಿ ಹೇಳವ. ನಡಿ ಬಾ.
ಅವ ಹೆಂಗೆ ಹೊಡಿತಾನ ಅವಳು ತುಳು ನೋಡ್ತೀನಿ ನಾನೇ.
ಹಲೋ, ಹಾಂ ಹೇಳು ದೋಸ್ತ. ಹಾಂ ಆಯ್ತಪ್ಪ, ಮದುವೆ ಆಯಿತು. ನಿನ್ಗೆ ಹೇಳ್ಬೇಕಂದೆ ಅವಸರ ಅವಸರನಾಗ ಆಯ್ತಾ? ಹಾಂ ಹಾಂ ಹಾಂ, ಇಲ್ಲಿಲ್ಲ. ಏ ಏನು ಕೇಳ್ತಿ ಬಿಡು ಮಾರ್ಯ, ನಿನ್ನೆ ಫಸ್ಟ್ ಟೈಮ್ ಮಾಡ್ಕೋಬೇಕಂತ ಹೋದ್ನಪ್ಪ, ಕೈಕಾಲೆಲ್ಲ ಥರ ಥರ ನಡಕತ್ ಬಿಡ್ತು, ಎಲ್ಲ ಮೈಕೈ ಜ್ವರ, ಥಂಡಿ ಥಂಡಿ ಜ್ವರ ಎಲ್ಲ ಬಂದ್ಬಿಡ್ತಪ್ಪ. ಒಟ್ಟ ಒಳಗೆ ಹೋಗಕ್ಕೆ ಅಂಜಿಕೆ ಬರಾಕತ್ ಬಿಡ್ತಪ್ಪ. ಏನೋ ಏನೋ ಮಾರ್ಯ, ಇಂಥ ನನಗೆ ಅಲ್ಲಿ ಆಗಿಲ್ಲಪ್ಪ ಎರಡು ದಿನ ಅಲ್ಲಿ. ಹಾಂ ಹಾಂ, ಏನು ಮಾಡ್ಬೇಕು ದೋಸ್ತ ಅದಕ್ಕೆ?
ಹೌದಾ? ಏ ರಗಡೆ ಟ್ರೈ ಮಾಡಿದ್ನು ನಾನು, ಗಟ್ಟು ಮಾಡಿದ್ರೆ ಸಣ್ಣ ಸದಿ ಬಿಡ್ತು. ಆಮೇಲೆ ಮಿಕ್ಕಿ ನಮ್ಮ ದೋಸ್ತರಿದ್ರು ಬಾಜು ಧೈರ್ಯ ಹೇಳೋದಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿದೆ. ನನ್ನ ಹೆಂಡ್ತಿ ಹೊಡೆದು ಹೊರಗೆ ಹಾಕ್ಬಿಟ್ಲು. ರಾತ್ರಿ ಎಲ್ಲ ಮ್ಯಾಳಿಗೆ ಮೇಲೆ ಮುಕ್ಕೊಂಬಿಟ್ಟಿನಿ, ತಂಡಿ ಹಿಡಿದು ಎಲ್ಲ ಹಿಡಿದು ನೆಗಡಿ ಪಗಡಿ ಬಂದೆಲ್ಲ ಧ್ವನಿನೇ ಚೇಂಜ್ ಆಗಿದಲ್ಲ ಅಂದಲ್ಲ. ಹಾಂ ಆಯ್ತು ಆಯ್ತು, ಇವತ್ತು ಹೆಂಗಾರ ಮಾಡಿ ಇವತ್ತು ಮಾಡ್ಕೋತೀನಂತ. ಹಾಂ ಹಾಂ ಆಯ್ತು ತಗೋ, ನಿನಗೆ ವಿಡಿಯೋ ಕಾಲ್ ಮಾಡ್ತೀನಿ ತಗೋ. ಹಾಂ ಹಾಂ ಸರಿ ಸರಿ, ಇಲ್ಲ. ಹಾಂ ಹಡ್ಸಿ ಮಕ್ಕಳು ನನಗಿಂತ ಅವ್ರಿಗೆ ಅರ್ಜೆಂಟ್ ಅದು ಫಸ್ಟ್ ನೈಟ್. ಏನಪ್ಪ ಹಿಂಗಾದ್ರೆ.
ನಮ್ಮ ಮನ್ಯಾಗ ಇಟ್ಟು ಮಾತೈತಿ, ತೊಗೊಂಡೋಗಿ ಹಚ್ಬೇಡ.